ಒಂದು ದಟ್ಟವಾದ ಕಾಡು. ಆ ಕಾಡಿನಲ್ಲಿ ಒಂದು ಸಿಂಹ ವಾಸಿಸುತ್ತಿತ್ತು. ಅದಕ್ಕೆ ಎರಡು ಒಳ್ಳೆಯ ಗೆಳೆಯರುಗಳಿದ್ದವು. ಅವು ಯಾವುವು ಎಂದರೆ ಒಂದು ಕಾಗೆ ಮತ್ತೊಂದು ಗುಳ್ಳೆನರಿ. ಸಿಂಹವು ದಿನವಿಡೀ ತನ್ನ ಆಹಾರಕ್ಕಾಗಿ ಪ್ರಾಣಿಗಳನ್ನು ಬೇಟೆಯಾಡುತ್ತಿತ್ತು. ತನ್ನ ಹಸಿವನ್ನು ತಣಿಸಿಕೊಂಡ ತರುವಾಯ ಅದು ಉಳಿದಿರುವ ಆಹಾರವನ್ನು ತನ್ನ ಗೆಳೆಯರಿಗೆ ನೀಡುತ್ತಿತ್ತು. ನರಿ ಮತ್ತು ಕಾಗೆ ಪುಕ್ಕಟೆಯಾಗಿ ಸಿಕ್ಕಿದ ಆಹಾರವನ್ನು ತಿಂದು ತುಂಬಾ ಸುಖದಿಂದಿದ್ದವು. ಅವು ಹೊಟ್ಟೆ ತುಂಬ ತಿಂದು ಸೋಮಾರಿಯಾಗಿ ಕಾಲ ಕಳೆಯುತ್ತಿದ್ದವು. ಆಹಾರವನ್ನು ಹುಡುಕಲು ಶ್ರಮ ಪಡಬೇಕಾಗಿರಲಿಲ್ಲ. ಹತ್ತಿರದ ಒಂದು ಹಳ್ಳಿಯಲ್ಲಿ ಒಬ್ಬ ಸೌದೆ ಕಡಿಯುವವನು ಅವನ ಹೆಂಡತಿಯೊಂದಿಗೆ ವಾಸವಾಗಿದ್ದ. ಗಂಡ ಮತ್ತು ಹೆಂಡತಿ ಇಬ್ಬರೂ ಕಾಡಿಗೆ ಸೌದೆಯನ್ನು ಸಂಗ್ರಹಿಸಲು ಪ್ರತಿದಿನವೂ ಹೋಗುತ್ತಿದ್ದರು. ಅವರು ಇಡೀ ದಿನ ಕಷ್ಟಪಟ್ಟು ಕೆಲಸ ಮಾಡಿ ಮನೆಗೆ ಹಿಂತಿರುಗುತ್ತಿದ್ದರು. ಆಮೇಲೆ ಹೆಂಡತಿ ಅಡಿಗೆ ಮಾಡಿ ಊಟ ತಯಾರಿಸುತ್ತಿದ್ದಳು. ಅವರಿಬ್ಬರು ಮನೆಯ ಮುಂದೆ ಕುಳಿತುಕೊಂಡು ಊಟ ಮಾಡುತ್ತಿದ್ದರು. ಒಮ್ಮೆ ಸೌದೆ ಕಡಿಯುವವನು ಮತ್ತು ಅವನ ಹೆಂಡತಿ ಹೊರಗಡೆ ಕುಳಿತುಕೊಂಡು ಊಟ ಮಾಡುತ್ತಿರುವುದನ್ನು ಸಿಂಹ ನೋಡಿತು. ಸಾಕಷ್ಟು ದೂರದಿಂದಲೇ ಅದು ಆಹಾರದ ಸುವಾಸನೆಯನ್ನು ಗ್ರಹಿಸಿತು. ಮೆಲ್ಲಗೆ ಅವರ ಬಳಿಗೆ ಬಂತು. ಸೌದೆ ಕಡಿಯುವವನು ಮತ್ತು ಅವನ ಹೆಂಡತಿ ಆ ಸ್ಥಳವನ್ನು ಬಿಟ್ಟು ಓಡಿ ಹೋಗುವ ಬದಲು ತುಂಬಾ ಧೈರ್ಯದಿಂದ ಸಿಂಹವನ್ನು ಸ್ವಾಗತಿಸಿದರು. ತಮ್ಮ ಪಕ್ಕದಲ್ಲಿ ಕುಳಿತುಕೊಳ್ಳುವಂತೆ ಕೇಳಿಕೊಂಡರು. ಸಿಂಹಕ್ಕೋ ಆಶ್ಚರ್ಯವಾಯಿತು. ಆದರೂ ಅದು ದಂಪತಿಯ ಪಕ್ಕದಲ್ಲಿ ಕುಳಿತುಕೊಂಡು ಅವರು ನೀಡಿದ ಊಟವನ್ನು ಸಂತೋಷದಿಂದ ಸೇವಿಸಿತು. ಇದೇ ಮೊದಲ ಬಾರಿ ಅದು ಬೇಯಿಸಿ ತಯಾರಿಸಲಾದ ಊಟದ ಸವಿಯನ್ನು ಅನುಭವಿಸಿತು. ಅದಕ್ಕೂ ಮೊದಲು ಅದು ಕಚ್ಚಾ ಪದಾರ್ಥದಿಂದ ತಯಾರಿಸಲಾದ ಊಟಗಳನ್ನು ಯಾವಾಗಲೂ ತಿನ್ನುತ್ತಿತ್ತು. ಸಿಂಹವು ರುಚಿಕರವಾಗಿದ್ದ ಆಹಾರವನ್ನು ನೀಡಿದ್ದಕ್ಕಾಗಿ ಸೌದೆ ಕಡಿಯುವವನಿಗೂ ಅವನ ಹೆಂಡತಿಗೂ ವಂದನೆಯನ್ನು ಸಲ್ಲಿಸಿತು. ಮೃಗರಾಜ, ನಿನಗೆ ಸದಾ ಸ್ವಾಗತ. ದಯವಿಟ್ಟು ಪ್ರತಿದಿನ ನೀನು ಬರಬಹುದು, ನಮ್ಮ ಜೊತೆಯಲ್ಲಿ ಊಟವನ್ನು ಹಂಚಿಕೊಳ್ಳಬಹುದು ಎಂದಳು ಸೌದೆ ಕಡಿಯುವವನ ಹೆಂಡತಿ. ಮತ್ತೆ ಸಿಂಹಕ್ಕೆ ದಿಗ್ಭ್ರಮೆಯಾಯಿತು. ಅವುಗಳಲ್ಲಿ ಈ ಬಗೆಯ ನಡವಳಿಕೆ ಸಾಮಾನ್ಯವಾದುದಾಗಿರಲಿಲ್ಲ. ಪ್ರಾಣಿಗಳು ಎಂದೂ ಇತರರಿಗೆ ಆಹಾರವನ್ನು ನೀಡುವುದಿಲ್ಲ. ಪ್ರತಿಯಾಗಿ ಅವು ಇತರರ ಆಹಾರವನ್ನು ಕಿತ್ತುಕೊಳ್ಳುತ್ತವೆ. ಹಾಗೆ ಈ ಪ್ರಕ್ರಿಯೆಯಲ್ಲಿ ಒಂದು ಮತ್ತೊಂದನ್ನು ಗಾಯಗೊಳಿಸುತ್ತವೆ. ಸಿಂಹವು ಗೌರವಪೂರ್ವಕವಾಗಿ ಅವರ ಎದುರು ತಲೆಬಾಗಿಸಿ ಹೊರಟು ಹೋಯಿತು. ಅದು ಮಾರನೇ ದಿನ ಕೂಡ ಸೌದೆ ಕಡಿಯುವವನ ಸಂಸಾರದ ಜೊತೆಯಲ್ಲಿ ಕುಳಿತು ಊಟ ಮಾಡಿತು. ಕ್ರಮೇಣ ಸಿಂಹವು ಆಹಾರಕ್ಕಾಗಿ ಪ್ರಾಣಿಗಳ ಬೇಟೆಯಾಡುವುದನ್ನು ಮರೆತು ಬಿಟ್ಟಿತು. ಇದರಿಂದ ಅದು ಕೂಡ ಆಲಸಿಯಾಯಿತು. ಸಿಂಹದ ಸ್ವಭಾವದಲ್ಲಾದ ಈ ಬದಲಾವಣೆ ಅದರ ಗೆಳೆಯರಾದ ಗುಳ್ಳೆನರಿ ಮತ್ತು ಕಾಗೆಗೆ ಆತಂಕದ ವಿಷಯವಾಗಿತ್ತು. ವಾಸ್ತವವಾಗಿ ಸಿಂಹದ ಗೆಳೆಯರು ಹಸಿವಿನಿಂದ ಇರಬೇಕಾಯಿತು. ಏಕೆಂದರೆ ಸಿಂಹ ತಿಂದು ಉಳಿದ ಮಾಂಸ ಅವುಗಳಿಗೆ ದೊರೆಯದಂತಾಗಿತ್ತು. ತಮ್ಮ ಗೆಳೆಯನ ಪ್ರವೃತ್ತಿಯಲ್ಲಾಗಿರುವ ಬದಲಾವಣೆಗೆ ಕಾರಣ ಏನು ಅರಿತುಕೊಳ್ಳಲು ಅವು ನಿರ್ಧರಿಸಿದವು. ಅವೆರಡು ಸಿಂಹದ ಚಟುವಟಿಕೆಯನ್ನು ಗಮನಿಸಲು ತೀರ್ಮಾನಿಸಿದವು.
ಮರುದಿನ ಕಾಗೆ ಮತ್ತು ನರಿ ಸಿಂಹವನ್ನು ಹಿಂಬಾಲಿಸಿದವು. ಸಿಂಹವು ಸೌದೆ ಕಡಿಯುವವನ ಮನೆಗೆ ಹೋಗಿ ಅಲ್ಲಿ ಕುಳಿತು ಊಟ ಮಾಡುತ್ತಿರುವುದನ್ನು ಕಂಡವು. ಅವು ಸಿಂಹವನ್ನು ಅದೇ ಸ್ಥಳದಲ್ಲಿ ಭೇಟಿ ಮಾಡಲು ನಿರ್ಧರಿಸಿದವು. ಸೌದೆ ಕಡಿಯುವವನು ಮತ್ತು ಅವನ ಹೆಂಡತಿ ನರಿ ಮತ್ತು ಕಾಗೆಯನ್ನು ಕಾಣುತ್ತಿದ್ದಂತೆ ಹತ್ತಿರದಲ್ಲಿದ್ದ ಎತ್ತರದ ಮರವನ್ನು ಏರಿದರು. ಅವರು ಓಡಿ ಹೋಗುತ್ತಿರುವುದನ್ನು ಕಂಡು ಸಿಂಹವು ಅಚ್ಚರಿಪಟ್ಟಿತು. ಏನು ವಿಷಯ? ಇಂದು ನೀವು ಏಕೆ ಹೆದರುತ್ತಿದ್ದೀರಿ? ನನ್ನಿಂದ ಏಕೆ ದೂರ ಓಡುತ್ತಿದ್ದೀರಿ? ನಾನು ನಿಮಗೆ ಏನು ಮಾಡುವುದಿಲ್ಲ ಎಂದಿತು. ಆಗ ಸೌದೆ ಕಡಿಯುವವನು, ನಮಗೆ ನಿನ್ನ ಹೆದರಿಕೆ ಇಲ್ಲ ಮೃಗರಾಜ. ವಾಸ್ತವವಾಗಿ ನಿನ್ನ ಈ ಇಬ್ಬರು ಗೆಳೆಯರಿಂದಲೇ ನಮಗೆ ಭಯವಾಗುತ್ತದೆ. ನಾವು ನಿನ್ನನ್ನು ನಂಬುತ್ತೇವೆ, ಆದರೆ ನಿನ್ನ ಕಪಟಿ ಗೆಳೆಯರನ್ನು ನಾವು ನಂಬುವುದಿಲ್ಲ. ನಾವು ತುಂಬಾ ಸಮಯದಿಂದ ಅವರನ್ನು ಮತ್ತು ಅವರ ನಡವಳಿಕೆಗಳನ್ನು ಅರಿತಿದ್ದೇವೆ. ಅವರು ನಿನಗಿಂತ ಹೆಚ್ಚು ಅಪಾಯಕಾರಿಗಳು ಎಂದನು. ಸಿಂಹಕ್ಕೆ ಇದನ್ನು ಕೇಳಿ ತುಂಬಾ ನಿರಾಶೆಯಾಯಿತು. ತನ್ನನ್ನು ಇನ್ನೆಂದು ಭೇಟಿ ಮಾಡಬಾರದೆಂದು ತನ್ನ ಗೆಳೆಯರಿಗೆ ಸಿಂಹವು ಎಚ್ಚರಿಕೆ ಕೊಟ್ಟಿತು. ಪ್ರೀತಿಯ ಬಂಧುಗಳೇ, ನಾವು ಮನುಷ್ಯರು, ನಾವು ಸಮಾಜದಲ್ಲಿ ಬದುಕಬೇಕು. ಸಮಾಜ ಅಂದಮೇಲೆ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಎಲ್ಲ ತರಹದ ಜನರು ಇರ್ತಾರೆ. ಕೆಟ್ಟವರು ಅಂದ್ರೆ ಕೋಪಿಷ್ಠರು ಅಥವಾ ನೇರವಾಗಿ ಮಾತಾಡೋರು ಅಥವಾ ಇಂಥ ಜನ ಅಲ್ಲ. ಕೆಟ್ಟವರು ಅಂದ್ರೆ ಕಪಟಿಗಳು, ನಂಬಿಸಿ ಮೋಸ ಮಾಡೋರು, ಮುಂದೊಂದು ಹಿಂದೊಂದು ಮಾತಾಡೋರು, ಎಲ್ಲದರಲ್ಲೂ ಸ್ವಾರ್ಥ ತೋರಿಸೋರು, ಯಾರು ಏನಾದರೂ ಆಗಲಿ ನಾನು ಚೆನ್ನಾಗಿರ್ಬೇಕು ಅಂದುಕೊಳ್ಳೋರು, ಒಟ್ಟಾರೆ ಗುಳ್ಳೆನರಿ ಜಾತಿಗೆ ಸೇರಿದವರು. ಇಂಥವರಿಂದ ದೂರ ಇರಿ, ನಿಮ್ಮ ಬದುಕು ಚೆನ್ನಾಗಿರುತ್ತೆ. ಇಂಥ ಜನ ಎಲ್ಲರ ಜೊತೆನೂ ಇರ್ತಾರೆ, ಆದರೆ ತಕ್ಷಣ ದೂರ ಮಾಡೋಕ್ಕಾಗಲ್ಲ. ಇಂಥವರನ್ನ ನಿಧಾನವಾಗಿ ದೂರ ಮಾಡ್ಕೊಳ್ಳಿ, ಒಳ್ಳೇದಾಗುತ್ತೆ. ಶುಭವಾಗ್ಲಿ ಎಲ್ರಿಗೂ.